Welcome Uma ಅಂತ ಹೇಳಿ ಅನ್ಕೋತೀನಿ ವೆಲ್ತ್ ಅವರ ಹೆಸರು. ಆತ್ಮೀಯ ಸ್ವಾಗತ ಉಮಾ ಅವರೇ. ಆಗ್ಲೇ ಹೇಳಿದ್ದೆ, ನನ್ನ ಚಾನೆಲ್ಗಳ ಹೆಸರುಗಳನ್ನ ಕರೆದು ಕರೆದು ಅಭ್ಯಾಸ ನನಗೆ. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಒಬ್ಬರ ಹೆಸರನ್ನ ಇನ್ನೊಬ್ರಿಗೆ, ಅವರ ಹೆಸರನ್ನ ಮತ್ತೊಬ್ಬರಿಗೆ ಹೀಗೆ ಹೇಳ್ಬಿಡ್ತೀನಿ ನಾನು. ಹಾಗಾಗಿ ನಾನು ಚಾನೆಲ್ ಹೆಸರನ್ನೇ ಕರಿತೇನೆ, ಯಾರು ಅನ್ಯಥಾ ಭಾವಿಸ್ಬೇಡಿ. ಸೂಪರ್ ಸಪೋರ್ಟ್ ಅಂತಿದ್ದಾರೆ, ತುಂಬಾ thanks ಅಂತ ಹೇಳ್ತಾ ಇದ್ದಾರೆ ವೆಲ್ತ್ ಆಫ್ ರೆಸಿಪಿ ಅವರು. ಪ್ರಶಾಂತ್ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಶ್ರಾವ್ಯ ಅಂತ ಹೇಳಿ ಮಾತಾಡಿಸ್ತಾ ಇದ್ದಾರೆ. ನಾನು ಬಹಳ ಬಹಳ ಹಿಂದೆ ಇದ್ದೇನೆ. ಅತ್ತೆಯ ಮಾತು ಆನಂದದ ತುತ್ತು, ಅತ್ತೆಯ ಮಾತು ಆನಂದದ ತುತ್ತು, ಈ ಅಳಿಯನಿಗೆ ನಿಮ್ಮ ಮಗಳನ್ನು ಕೊಟ್ಟರೆ ಸ್ವರ್ಗವೇ ಸಿಕ್ತು ಅಂತ. ನನ್ನ ಕೈಲಿ ಏನಿದೆ ಪ್ರಶಾಂತ್, ಆ ಭಗವಂತ ಅನುಗ್ರಹಿಸ್ಬೇಕು ಅಷ್ಟೇನೆ. ಆ ಭಗವಂತನ ಅನುಗ್ರಹ ಇಲ್ಲದೆ ಏನೂ ಆಗಲ್ಲ ಅಲ್ವಾ? ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಅದೇನೋ ತೃಣಮಪೀನ ಚಲತಿ ಅಂತೇಳಿ, ಒಂದು ಹುಲ್ಕಡ್ಡಿಯು ಸಹ ಅವನ ಅಣತಿ ಇಲ್ಲದೆ ಮುಂದಕ್ಕೆ ಚಲಿಸೋಕೆ ಸಾಧ್ಯ ಇಲ್ಲ ಅಂತ. ತೃಣಮಪೀನ ಚಲತಿ ಅಂತೇನೋ ಬರುತ್ತೆ ಅಲ್ವಾ? ದೇವರ ಅನುಗ್ರಹ ಇಲ್ದೇನೆ ಮುಂದಕ್ಕೆ ಏನೂ ಒಂದು ಹುಲ್ಲು ಕಡ್ಡಿಯು ಸಹ ಮುಂದೆ ಚಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಖಂಡಿತ ನಿಮ್ಮ ಅಭೀಷ್ಟ ಆಸೆಗಳು ನೆರವೇರ್ಲಿ ಅಂತ ಹೇಳಿ ನನ್ನದೊಂದು ಪ್ರಾರ್ಥನೆ ಆ ಭಗವಂತನಲ್ಲಿ. ಹೇಳಿ ಕವನ ಅಂತಿದ್ದಾರೆ ಶ್ರಾವ್ಯ ಅವರು. ಹೇಳಿ ಪ್ರಶಾಂತ್, ಹೇಳಿ ನಿಮ್ಮ ಕವನದ ಸುತ್ತ ಅತ್ತಿಗೆ ಅಂತ ಹೇಳಿ ನಗ್ತಾ ಇದ್ದಾರೆ ಪ್ರಶಾಂತ್ ಅವರು. ನಾನು ಎಲ್ಲ ನನ್ನ ಎಲ್ಲ ನಿಮ್ಮ ಸಪೋರ್ಟ್ ಮೆಸೇಜ್ ಅನ್ನು ಓದಿದಿನ, ಯಾರ್ದಾದ್ರೂ ಸ್ಕಿಪ್ ಆಗಿದ್ರೆ ಹೇಳಿ, ಮತ್ತೆ ಹಿಂದೆ ಹೋಗಿ ಬರ್ತೇನೆ. ಒಂದು ಹಾಡನ್ನು ಹಾಡ್ತೇನೆ, ನೀವೆಲ್ಲರೂ ಸಪೋರ್ಟ್ ಮಾಡೋರು. ಪ್ರಶಾಂತ್ ಅವರು ಕವನ ಬರೆಯುವವರೆಗೆ ನನ್ನದೊಂದು ಹಾಡು, ಅದೇ ಪಿಟೀಲು, ಅದೇ ಪಿಟೀಲು ಹಾಡ್ತೇನೆ, ಪಂಚಮ ವೇದ ಹಾಡ್ತೇನೆ. ಮತ್ತೆ ಮತ್ತೆ ನನಗೆ ಬರ್ಕೊಂಡಿದ್ದೀನಿ ಅಷ್ಟೇ ಹಾಡುಗಳನ್ನ, ಅಷ್ಟೇ ಹಾಡ್ತಾ ಇರ್ತೇನೆ. ಬೇಸರ ಆದ್ರೆ ಮತ್ತೆ ಮತ್ತೆ ಅದೇ ಹಾಡು ಅಂತ ಹೇಳಿ ಬೇಸರ ಮಾಡ್ಕೋಬೇಡಿ. ಅದೇ ಪಂಚಮ ವೇದವನ್ನ ಹಾಡ್ತೇನೆ ನಾನು. ಪಂಚಮ ವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ ಹೃದಯ ಸಂಗಮ ಅನುರಾಗ ಬಂಧ ರಾಗ ರಾಗಿಣಿ ಯೋಗಾನುಬಂಧ ಪಂಚಮ ವೇದ ಪ್ರೇಮದ ನಾದ ಪ್ರಣಯದ ಸರಿಗಮ ಭಾವಾನಂದ ಜೀವ ಸ್ವರ ಸಂಚಾರ, ಅಮೃತ ಚೇತನ ರಸಧಾರ, ರಾಧಾ ಮಾಧವ ವೇಣು ವಿಹಾರ, ಗೀತೆ ಪ್ರೀತಿಯ ಜೀವನ ಸಾರ, ಪಂಚಮ ವೇದ ಪ್ರೇಮದ ನಾದ, ಪ್ರಣಯದ ಸರಿಗಮ ಭಾವಾನಂದ, ಪ್ರೇಮಗಾನದಿ ಪರವಶ ಈ ಧರೆ, ಮಾನಸ ಲೋಕದ ಗಂಗೆಯ ಧಾರೆ, ದಿವ್ಯ ದಿಗಂತದ ಭಾಗ್ಯ ತಾರೆ, ಭವ್ಯ ರಸಿಕತೆ ಬಾಳಿಗಾಸರೆ, ಪಂಚಮ ವೇದ ಪ್ರೇಮದ ನಾದ, ಪ್ರಣಯದ ಸರಿಗಮ ಭಾವಾನಂದ, ಹೃದಯ ಸಂಗಮ ಅನುರಾಗ ಬಂಧ, ರಾಗ ರಾಗಿಣಿ ಯೋಗಾನುಬಂಧ, ಪಂಚಮ ವೇದ ಪ್ರೇಮದ ನಾದ, ಪ್ರಣಯದ ಸರಿಗಮ ಭಾವಾನಂದ, ಹೃದಯ ಸಂಗಮ ಅನುರಾಗ ಬಂಧ, ರಾಗ ರಾಗಿಣಿ ಯೋಗಾನುಬಂಧ, ಪಂಚಮ ವೇದ.